ಸರ್ ನಮಸ್ಕಾರ.
ನಮಸ್ಕಾರ,
ಸರ್, ನಿಮ್ಮ ಒಂದು ಪರಿಚಯ ಮಾಡ್ಕೊಳ್ಳಿ.
ನಾನು ಡಾಕ್ಟರ್ ಮಂಜುನಾಥ್, ಆ, ಸಸ್ಯರೋಗಶಾಸ್ತ್ರ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಜಿ ಕೆ ವಿ ಕೆಯಲ್ಲೇ ಕಾರ್ಯನಿರ್ವಹಿಸ್ತಿದ್ದೇನೆ.
ಸರ್, ಇನ್ನು ಹತ್ತಿ ಬೆಳೆಯಲ್ಲಿ ಬರುವಂತಹ ಸಾಮಾನ್ಯ ರೋಗಗಳು ಯಾವುವು ಮತ್ತು ಅದಕ್ಕೆ ನಿವಾರಣೆ?
ಹತ್ತಿ ಬೆಳೆಯಲ್ಲಿ ಸಾಮಾನ್ಯವಾಗಿ ಬರ್ತಕ್ಕಂಥ ರೋಗ ಅಂದರೆ ಒಂದು ಸೊರಗು ರೋಗ ಅಂತ ಕರಿತೀವಿ. ಅದು ಶಿಲೀಂಧ್ರದಿಂದ ಬರ್ತಕ್ಕಂಥ ರೋಗ, ಅಂದರೆ ಫಿಸೇರಿಯಂ ವಿಲ್ಟ್ ಅಂತ ಕರಿತೀವಿ ಅಥವಾ ವರ್ಟಿಸಿಲಿಯಂ ವಿಲ್ಟ್ ಅಂತ ಬರುತ್ತೆ. ಇದು ಮಣ್ಣಿನಿಂದ ಇರ್ತಕ್ಕಂಥ ಮಣ್ಣಿನಲ್ಲಿ ಇರ್ತಕ್ಕಂಥ ರೋಗಾಣುಗಳಿಂದ ಅಂದರೆ ಶಿಲೀಂಧ್ರಗಳಿಂದ ಬರ್ತಕ್ಕಂಥ ರೋಗ. ಇದಕ್ಕೆ ನಾವು ರಾಸಾಯನಿಕ ಕ್ರಮ ಮಾಡೋದಾದರೆ ಥಯೋಫನೇಟ್ ಮೀಥೈಲ್ ರೋಕೋ ಅಂತ ಬರುತ್ತೆ ಅಥವಾ ಟಾಪ್ ಮಸ್ಟ್ ಅಂತ ಬರುತ್ತೆ. ಎರಡು ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಹಾಕಿ ಬುಡಕ್ಕೆ ನಾವು ಬಿಡೋದ್ರಿಂದ ಈ ರೋಗನ ನಾವು ಹತೋಟಿ ಮಾಡ್ಬೋದು. ಜೊತೆಗೆ ಜೈವಿಕ ಕ್ರಮ ಆದರೆ ಟ್ರೈಕೋಡರ್ಮಾ ವಿರಡೆ ಅಥವಾ ಟ್ರೈಕೋಡರ್ಮಾ ಆರ್ಸಿಯಾನಮ್ ಅಂತ ಸಿಗುತ್ತೆ. ಅದು ನೀವು ಐದು ಗ್ರಾಮು ಅಥವಾ ಲಿಕ್ವಿಡ್ ಆದರೆ ಐದು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪಡಣೆ ಮಾಡಿ ಈ ಸೊರಗು ರೋಗದ ಹತೋಟಿನ ನಾವು ನಿಯಂತ್ರಣ ಮಾಡ್ಬೋದಾಗಿದೆ. ಜೊತೆಗೆ ಇನ್ನೊಂದು ಬ್ಲ್ಯಾಕ್ ಆರ್ಮ್ ಅಂತ ಬರುತ್ತೆ, ಅಂದರೆ ಅದು ಕಪ್ಪು ಕೊಳೆ ರೋಗ ಅಂತ ಕರಿತೀವಿ. ಇದು ಸಾಮಾನ್ಯವಾಗಿ ಎಲ್ಲ ಹತ್ತಿ ಬೆಳೆಯ ಬೆಳೆಗಾರರಲ್ಲಿ ಬರ್ತಕ್ಕಂಥ ಪ್ರಮುಖ ರೋಗ. ಇದು ದುಂಡಾಣು ಅಂದರೆ ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ರೋಗ. ಇದಕ್ಕೆ ನಾವು ಕಾಪರ್ ಆಕ್ಸಿಕ್ಲೋರೈಡ್ ಅಂದರೆ ಬ್ಲೈಟಾಕ್ಸ್ ಅಂತ ಮಾರ್ಕೆಟಲ್ಲಿ ಸಿಗುತ್ತೆ, ಎರಡೂವರೆ ಗ್ರಾಮ್ ಪ್ರತಿ ಲೀಟರ್ ನೀರಿಗೆ. ಜೊತೆಗೆ ಸ್ಟ್ರೆಪ್ಟೋಸೈಕ್ಲಿನ್ ಅಂದರೆ ಆ್ಯಂಟಿಬಯೋಟಿಕ್, ಅದು ಕೆ ಸೈಕ್ಲಿನ್ ಅಂತ ಸಿಗುತ್ತೆ, ಅದು ಪಾಯಿಂಟ್ ತ್ರೀ ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಬ್ಲೈಟಾಕ್ಸು ಮತ್ತು ಕೆ ಸೈಕ್ಲಿನ್ ಎರಡನ್ನೂ ಮಿಕ್ಸ್ ಮಾಡಿ ನಾವು ಸಿಂಪಡಣೆ ಮಾಡೋದ್ರಿಂದ ಈ ಬ್ಲ್ಯಾಕ್ ಆರ್ಮ್ ಅಂದರೆ ಕಪ್ಪು ಕೊಳೆ ರೋಗನ ನಾವು ಸಂಪೂರ್ಣವಾಗಿ ಹತೋಟಿ ಮಾಡಬಹುದಾಗಿದೆ.